ನೆರೆ ಹಾವಳಿ ಪ್ರದೇಶವಾಗಿರುವಂತಹ ಬಜ್ಪೆಯ ಕಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅದ್ಯಪಾಡಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಇಂದು ಬೆಳಿಗ್ಗೆ ಭೇಟಿ ನೀಡಿ ಪ್ರವಾಹ ಪರಿಸ್ಥಿತಿ ಅವಲೋಕನವನ್ನ ನಡೆಸಿದ್ರು. ಅದ್ಯಪಾಡಿಯ ನೆರೆ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿದಂತಹ ಸಚಿವರು ಸ್ಥಳೀಯರ ಅಹವಾಲನ್ನ ಆಲಿಸಿದ್ರು. ಕಳೆದ 11 ವರ್ಷಗಳ ಈಚೆಗೆ ಮರವೂರು ಕಿಂಡಿ ಅಣೆಕಟ್ಟು ನಿರ್ಮಾಣ ಆದ ಬಳಿಕ ಮಳೆಗಾಲದಲ್ಲಿ ಅದ್ಯಪಾಡಿಯಿಂದ ಮೂಡುಶೆಡ್ಡೆಯ ಸಂಪರ್ಕ ರಸ್ತೆ ಪ್ರತಿ ಬಾರಿ ನೆರೆಗೆ ಮುಳುಗಡೆ ಆಗ್ತಿದೆ. ಕೃಷಿ ಭೂಮಿಯು ನೀರಿನಲ್ಲಿ ತುಂಬುತ್ತಿದೆ ಎಂದು ಅದ್ಯಪಾಡಿ ಜನತೆಗೆ ಸಚಿವರ ಗಮನಕ್ಕೆ ತಂದಿದ್ರು. ತೋಟ ಗದ್ದೆಗಳು ಮುಳುಗಿರುವಂತಹ ಹಿನ್ನೆಲೆಯಲ್ಲಿ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ನೀಡುವಂತೆ ಜಿಲ್ಲಾಧಿಕಾರಿಗೆ ಸೂಚಿಸಿದಂತಹ ಸಚಿವ ದಿನೇಶ್ ಗುಂಡೂರಾವ್ ಅದ್ಯಪಾಡಿಯ ಅಕ್ಕಪಕ್ಕದ ಹಳ್ಳಿಗಳಿಗೆ ಫಲ್ಗುಣಿ ನದಿ ನೆರೆ ಹಾವಳಿ ತಡೆಯಲು ಶಾಶ್ವತ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ತಜ್ಞರಿಂದ ವರದಿ ಪಡೆದು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ರು. ಪ್ರವಾಹ ಬಂದಿರುವ ಈ ಸಂದರ್ಭದಲ್ಲೇ ತಂತ್ರಜ್ಞರನ್ನ ಸ್ಥಳಕ್ಕೆ ಕರೆಸಿ ಸಲಹೆ ಪಡೆಯುವಂತೆ ಉಸ್ತುವಾರಿ ಸಚಿವರು ಸೂಚಿಸಿದರು.
ಎಲ್ಲ ನೀರು ಹೆಚ್ಚು ಅಲ್ಲಿ ಈಗ ಮುಳುಗಡೆ ಆಗಿ ಪ್ರದೇಶ ಎಲ್ಲ ಜನರಿಗೆ ಅಲ್ಲಿ ಓಡಾಡೋದಕ್ಕೂ ಸಮಸ್ಯೆ ಆಗಿದೆ ಮತ್ತು ಅವರಿಗೆ ಅವರ ಒಂದು ಏನು ಕೃಷಿ ಭೂಮಿಗಳು ಕೂಡ ಎಲ್ಲ ಸ್ವಲ್ಪ ಸಮಸ್ಯೆಗಳಾಗಿದೆ, ಮನೆಗಳು ಕೂಡ ತೊಂದರೆ ಆಗಿದೆ. ಭೇಟಿ ಕೊಟ್ಟಿದೆ ಅಲ್ಲಿ. ಅಲ್ಲಿ ಅವ್ರ ಜನ ಸ್ಥಳೀಯವಾಗಿ ಅವ್ರು ಹೇಳ್ತಾ ಇರುವಂಥದ್ದು, ಅಲ್ಲಿ ಏನು ಚೆಕ್ ಡ್ಯಾಮ್ ನಿರ್ಮಾಣ ಆಗಿ ಏನು ಅಲ್ಲಿ ಒಂದು ಕುಡಿಯೋ ನೀರು ಯೋಜನೆಗೆ ಅದೇ ಆದಂಥದ್ದು, ಅದು ಆ ಯೋಜನೆಯಿಂದ ಅನುಕೂಲ ಆಗಿದೆ. ಆದರೆ ಈ ನೀರಿನ ಒಂದು ಏನು ಅಲ್ಲಿ ಹೆಚ್ಚು ಅದು ಹಿನ್ನೀರು ಅಲ್ಲಿ ಸ್ಟ್ಯಾಗ್ನೆಂಟ್ ಆಗ್ತಾ ಇರೋದ್ರಿಂದ ಅದರಿಂದ ಹೆಚ್ಚು ಮುಳುಗಡೆ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಗಮನಿಸಿದ್ದೇವೆ. ನೋಡಿಕೊಂಡು ಅಲ್ಲಿ ಜನ ನಮಗೇನು ಪರಿಹಾರದ ಬಗ್ಗೆ ನಮಗೇನು ಹೆಚ್ಚಿನ ನಮಗೇನು ಆಸಕ್ತಿ ಏನಿಲ್ಲ. ಆದರೆ ನಮಗೆ ಇದಕ್ಕೆ ಈ ಒಂದು ಮತ್ತೆ ಇದೇ ರೀತಿ ಆಗದೇ ಇರ್ತಕ್ಕಂಥದ್ದು ಅದ್ರ ಬಗ್ಗೆ ನೋಡಬೇಕು ಅಂತ ಹೇಳಿದ್ದಾರೆ.
ಸರ್, 11 ವರ್ಷದಿಂದ ಅಲ್ಲಿ ಸಮಸ್ಯೆ ಇದೆ.
ಅದಕ್ಕೆ ಈಗ ನಾವು ಈಗ ಒಂದು ಟೆಕ್ನಿಕಲ್ ಕಮಿಟಿನ ನಾವು ಇಲ್ಲಿಗೆ ಬರೋದಕ್ಕೆ ಹೇಳಿದ್ದೀವಿ. ಅವರು ಏನು ಈ ಪ್ರದೇಶ ಏನಿದೆ ಇಲ್ಲೆಲ್ಲ ಗುಡ್ಡ ಕುಸಿತ ಆಗಿದೆಲ್ಲ ಇದರದ್ದು ಮತ್ತು ಅದರದ್ದೆಲ್ಲ ಒಂದು ಟೆಕ್ನಿಕಲ್ ಅನಲೈಸ್ ಮಾಡಿ ಯಾವ ಥರ ಮಾಡಿದ್ರೆ ಅದು ಅಲ್ಲಿಯ ಜನರಿಗೆ ಅನುಕೂಲ ಆಗುತ್ತೆ ಮತ್ತು ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಬೆಟ್ಟ ಗುಡ್ಡ ಎಲ್ಲ ಇಳಿದಿದೆ, ಭಾರಿ ಒಂದು ಭಯದ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಮತ್ತು ಇಲ್ಲಿ ನ್ಯಾಷನಲ್ ಹೈವೇ ಪ್ರಾಜೆಕ್ಟು ಇಲ್ಲಿ ಆಗ್ತಾ ಇರೋದ್ರಿಂದ ಬಹುಶಃ ಈ ನ್ಯಾಷನಲ್ ಹೈವೇ ಪ್ರಾಜೆಕ್ಟಿನ ಹೆಸರಿನಲ್ಲಿ ಈ ಸಾಕಷ್ಟು ಇಲ್ಲಿಯ ಒಂದು ಮಣ್ಣಿನ ಒಂದು ಏನು ಇಲ್ಲಿ ಗಣಿಗಾರಿಕೆ ಮಾಡಿ ಇಲ್ಲಿ ಅವ್ಯಾಹತವಾಗಿ ಇದನ್ನೆಲ್ಲವನ್ನು ಇಲ್ಲಿ ಅವರು ಮೈನಿಂಗ್ ಮಾಡಿದ್ದಾರೆ. ಖಂಡಿತ ಇದು ಭಾಳ ದೊಡ್ಡ ಲೋಪದೋಷ ಆಗಿದೆ, ಮೇಲ್ನೋಟಕ್ಕಂತೂ ಲೋಪದೋಷ ಆಗಿದೆ. ಅದಕ್ಕೇ ಈಗ ನಮ್ಮ ಜಿಲ್ಲಾಡಳಿತಗೆ ಇದು ಫೆಬ್ರವರಿ ತಿಂಗಳಲ್ಲಿ ಅವರ ಗಮನಕ್ಕೆ ಕೂಡ ಬಂದಿತ್ತು. ಆವಾಗ ಅವರು ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ನಮ್ಮ ಕಾರ್ಪೊರೇಷನ್ ಕೂಡ ಹೇಳಿದರು. ಆದರೆ ಕಾರ್ಪೊರೇಷನ್ನು ಇಲ್ಲಿ ಯಾವ ಥರ ಇದನ್ನು ಕಂಟ್ರೋಲ್ ಮಾಡಿದ್ದಾರೆ ಅದ್ರ ಬಗ್ಗೆನೂ ನಾವು ನೋಡಬೇಕಾಗ್ತದೆ. ಮತ್ತು ನಮ್ಮ ಗಣಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಅವರು ಯಾವ ರೀತಿಯಾಗಿ ಇದನ್ನು ಅವರು ಕಂಡು ಯಾಕೆ ಈ ರೀತಿಯಾಗಿ ಬಿಟ್ಟಿದ್ದಾರೆ, ಒಂದು ಬೆಟ್ಟ ಗುಡ್ಡದಲ್ಲಿ ಮಣ್ಣನ್ನು ಎತ್ಕೊಂಡು ಹೋಗೋದಕ್ಕೆ ಯಾವ ರೀತಿ ಬಿಟ್ಟಿದ್ದಾರೆ, ಅದ್ರ ಬಗ್ಗೆಯೂ ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಮಾಡೋದಕ್ಕೆ ನಾನೀಗ ಆದೇಶ ಮಾಡ್ತೀನಿ. ಯಾವ ಹಂತದಲ್ಲಿ ಯಾರು ಮಾಡಬೇಕು ಅಂತ ನಾವು ಅದ್ರ ಬಗ್ಗೆ ನಾನು ಖಂಡಿತವಾಗಿ ಆದೇಶ ಮಾಡಿಸ್ತೀನಿ.
ಸರ್, ಈಗ ರಾಜ್ಯ ಸರ್ಕಾರ ಇದೇ ಮೊದಲ ಬಾರಿಗೆ land slide high risk area ಇದು ಕೊಟ್ಟಿದೆ, ಹೈ ಅಲರ್ಟ್ ಕೊಟ್ಟಿದೆ ಮತ್ತು 33 ತಾಲೂಕುಗಳಲ್ಲೂ ಕೊಟ್ಟಿದೆ. ಅದರಲ್ಲೂ ದಕ್ಷಿಣ ಕನ್ನಡನೂ ಇದೆ. ಅದರಲ್ಲಿ ನಮ್ಮದರಲ್ಲಿ 78 ಹೈ ರಿಸ್ಕ್ ಏರಿಯಾಗಳನ್ನು ಐಡೆಂಟಿಫೈ ಮಾಡಿದೆ. ಅದರ ಇದಕ್ಕೆ ಪರಿಶೀಲನೆಗೆ ಯಾವ ರೀತಿಯ?
ಈಗ ನಮ್ಮ ಜಿಲ್ಲಾಡಳಿತ ಈಗ ಎಲ್ಲವನ್ನು ಕೂಡ ಕಳೆದ ಈ ಮಳೆಗಾಲ ಪ್ರಾರಂಭ ಆದಾಗಿಂದ ಭಾಳ ಯಶಸ್ವಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಏನೇನು ಸರ್ಕಾರದಿಂದ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಜಿಲ್ಲಾ ಆಡಳಿತದಿಂದ ಏನೇನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಚೆನ್ನಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಮಗೆ ಆ ವಿಚಾರದಿಂದ ನಮಗೇನು ಏನು ಕಂಪ್ಲೇಂಟ್ಸ್ ಇಲ್ಲ. ಆದರೆ ಈ ಥರ ಪರಿಹಾರಗಳು ಮತ್ತು ಈ ರೀತಿಯಾದಂಥ ಏನು ಈಗ ಏನು ಐಡೆಂಟಿಫೈ ಮಾಡಿದ್ದಾರೆ, ಅದಕ್ಕೆ ಅದು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅದನ್ನೆಲ್ಲ ಅವ್ರು ನೋಡ್ತಾ ಇದ್ದಾರೆ.
ಅದೇ ವಲ್ನರಬಲ್ ಹೌಸಸ್ ಎಲ್ಲ ಮಾರ್ಕ್ ಮಾಡಿ ಅವನ್ನ ಸ್ವಲ್ಪ ಶಿಫ್ಟ್ ಮಾಡ್ಕೊಂಡಿದ್ದೀವಿ ಸರ್.
ಅದು ಎಲ್ಲೆಲ್ಲಿ ಮತ್ತು ಎಲ್ಲೆಲ್ಲಿ ಸೂಕ್ಷ್ಮವಾದ ಪ್ರದೇಶಗಳು ಮತ್ತು ಮನೆಗಳು ಬೀಳುವಂಥ ಸಹ ಒಂದು ಏನು ಅಂಥ ಒಂದು ಮನೆಗಳ ಪರಿಸ್ಥಿತಿಯನ್ನು ನೋಡಿಕೊಂಡು ಅವ್ರಿಗೆಲ್ಲರೂ ಕೂಡ ಸ್ಥಳಾಂತರ ಮಾಡುವಂಥದ್ದು ಮತ್ತು ಮಳೆ ಬಂದಿರೋ ಕಡೆ ಅವ್ರಿಗೆಲ್ಲ ನಾವು ಪರಿಹಾರ ಕೊಡುವಂಥದ್ದು, ಮನೆಗಳು ಬಿದ್ದಿದ್ರೆ ಅದಕ್ಕೂ ಕೂಡ ಪರಿಹಾರ ಕೊಡುವಂಥದ್ದು, ಮತ್ತು ಪುನರ್ವಸತಿ ಮಾಡ್ತಕ್ಕಂಥದ್ದಕ್ಕೆ ಮುಂದೆ ಅದನ್ನು ಹೊಸದಾಗಿ ಮನೆ ಕಟ್ಟಿಸೋದಕ್ಕೂ ಕೂಡ ನಾವು ಅವ್ರಿಗೆಲ್ಲ ರೀತಿಯ ನೆರವನ್ನು ಆ ಮನೆಗಳು ಕೂಡ ನೀಡ್ತೀವಿ. ಸೊ ಗೌರ್ಮೆಂಟ್ ಮತ್ತು ಪ್ರತಿ ಪಂಚಾಯತಿಗೆ ಏನು ತಕ್ಷಣಕ್ಕೆ ಖರ್ಚಿಗೆ ಕೂಡ ನಾವು ಎಲ್ಲ ಪ್ರತಿ ಪಂಚಾಯತಿ ಕೂಡ ಗ್ರಾಮ ಪಂಚಾಯತಿಗೆ ದುಡ್ಡು ಕೊಟ್ಟಿದ್ದೀವಿ. 25,000 15,000 ರೂಪಾಯಿ ಯಾವುದೇ ಸಣ್ಣ ಪುಟ್ಟ ಖರ್ಚು ಅದನ್ನು ನೀವು ಮಾಡ್ಕೋಬೇಕು. ಮತ್ತು ಬೇರೆ ಉಳಿದಿರೋದನ್ನು ಕೂಡ ಖಂಡಿತವಾಗಿ ನಾವು ಮಾಡೋದಕ್ಕೆ ನಮ್ಮ ಸರ್ಕಾರದಿಂದ ಸಾಕಷ್ಟು ಹಣ ಅವರ ಬ್ಯಾಂಕ್ನಲ್ಲಿ PD ಅಕೌಂಟಲ್ಲಿ ನಾವು ಡಿಪಾಸಿಟ್ ಮಾಡಿ ಇಟ್ಟಿದ್ದೀವಿ. ಸೊ ಹಣದ ಒಂದು ಖರ್ಚು ಮಾಡೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಇದನ್ನು ನಾವು ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಏನೇನು ಮಾಡಬೇಕು ಅದು ಲೋಕಲ್ ಗೌರ್ಮೆಂಟ್ಗೆ ನಾವು ಸಂಪೂರ್ಣವಾದಂಥ ಅವ್ರಿಗೆ ಮುಕ್ತವಾದಂಥ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಸರ್, ಈಗ ರಾಜ್ಯ ಸರ್ಕಾರದ ವಿರುದ್ಧ BJP ಪಾದಯಾತ್ರೆ ನಡೆಸ್ತಾ ಇದೆ. ಒಂದು ಕಡೆ ಒಂದು ಟೈಮಲ್ಲಿ ಪಾದಯಾತ್ರೆಗೆ ಪರ್ಮಿಷನ್ ಕೊಟ್ಟಿರಲಿಲ್ಲ ಹೋಮ್ ಮಿನಿಸ್ಟರ್. ಆದರೆ ನಿನ್ನೆ ಇವರು ಕೊಟ್ಟಿದ್ದಾರೆ, ಈಗ DCM ಕೊಟ್ಟಿದ್ದಾರೆ. ಮತ್ತು ಇದು ಎಲ್ಲೋ ಒಂದು ಕಡೆ ಎರಡು ನಿಲುವುಗಳು ಆಗ್ತಾ ಇದೆಯಾ ಸರ್ಕಾರ?
ಏನಿಲ್ಲ, ಅವಾಗ ಅವರು ಹೇಳಿದಾಗ ಇನ್ನು ಸಾಮಾನ್ಯ ಅನೇಕ ಸಂದರ್ಭಗಳಲ್ಲಿ ಈ ಥರ ಪಾದಯಾತ್ರೆಗಳಿಗೆ ಅಫಿಷಿಯಲಾಗಿ ಪರ್ಮಿಷನ್ ಕೊಡೋದಿಲ್ಲ. ಈಗ ನಾವುಗಳು ಹಿಂದೆ ಮೇಕೆದಾಟು ಪಾದಯಾತ್ರೆ ಮಾಡಿದ್ರೆ ನಮಗೇನು ಅಧಿಕೃತ ಪರ್ಮಿಷನ್ ಏನು ಇರಲಿಲ್ಲ. ಆದರೂ ಕೂಡ ಗೌರ್ಮೆಂಟಿಂದ ನಾವು ಖಂಡಿತವಾಗಿಯೂ ಅವರೇನು ಪರ್ಮಿಷನ್ಗೆ ಕೇಳ್ತಾರೆ, ಗೌರ್ಮೆಂಟ್ ಕೊಡ್ತಾರೆ. ಅದಕ್ಕೆ ನಿರ್ಬಂಧಗಳು ಇದ್ದೇ ಇರ್ತದೆ. ಈ ಥರ ಕಂಡೀಷನ್ಸ್ ಪ್ರಕಾರ ಅದು ಅವ್ರ ಪಾದಯಾತ್ರೆ ಮಾಡೋದಕ್ಕೆ ಅವಕಾಶ ಇರ್ತದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಅವ್ರ ವಿಚಾರ ಹೇಳೋದಕ್ಕೆ ಅವ್ರಿಗೆ ಮುಕ್ತ ವಾತಾವರಣ ಇರಬೇಕು ಮತ್ತು ಕಾನೂನು ಪ್ರಕಾರ ಯಾವ ರೀತಿಯಾಗಿ ಪಾದಯಾತ್ರೆ ಮಾಡಬೇಕು, ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಆ ನಿರ್ಬಂಧಗಳ ಪ್ರಕಾರ ಅವರು ಮಾಡೋದಕ್ಕೆ ಅವ್ರಿಗೂ ಅವಕಾಶ ಇರ್ತದೆ.
ಆದರೆ ಬೆಂಗಳೂರು ಗಡಿ ಒಳಗಡೆ
ಬೆಂಗಳೂರು ಒಳಗಡೆ ಎಲ್ಲೂ ಕೂಡ ಕೋರ್ಟ್ ಆದೇಶಗಳಿದೆ ಈ ಥರದೆಲ್ಲ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ. ಸೊ ಅದ್ರ ಪ್ರಕಾರ ಬೆಂಗಳೂರು ಒಳಗಡೆ ಮಾಡೋದಿಲ್ಲ.
ಸರಿ
ಬಟ್ ಅವರು ಕೂಡ ಬೆಂಗಳೂರು ಒಳಗಡೆ ಮಾಡ್ತಾ ಇಲ್ಲ. ಅವರು ಬೆಂಗಳೂರು ಗಡಿ ಬಿಡದಿಯಿಂದ ಪ್ರಾರಂಭ ಮಾಡೋಕ್ಕೆ ಅವರು ತೀರ್ಮಾನ ಮಾಡಿದ್ದಾರೆ.
ಆದರೆ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರಿ ನೀವು, ಆದರೆ ಫಸ್ಟ್ ಟೈಮ್ ಸಿದ್ದರಾಮಯ್ಯ ಅವರು ಅದನ್ನು ಮಿಸ್ ಮಾಡಿದ್ದಾರೆ.
ಇಲ್ಲ, ಮಿಸ್ ಮಾಡಿಲ್ಲಲ್ಲ ನಾವೇ. ಯಾಕಂತ ಹೇಳಿದ್ರೆ ಇವತ್ತು ಕೇಂದ್ರ BJPಯವರು ಅವರ ಒಂದು ದುರುಪಯೋಗ ಪಡಿಸ್ತಾ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ ಅಲ್ವಾ? ರಾಜ್ಯಪಾಲರನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾರೆ, IT, ED, CBI ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾರೆ, ಸರ್ಕಾರ ಬೀಳಿಸೋದಕ್ಕೆ ಅದು ತಮಿಳ್ನಾಡಲ್ಲಿ ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ತಮಿಳ್ನಾಡು ಮತ್ತು ಮಹಾರಾಷ್ಟ್ರ, ಜಾರ್ಖಂಡ್, ಡೆಲ್ಲಿ, ವೆಸ್ಟ್ ಬೆಂಗಾಲ್, ಕೇರಳ, ನೀವು ಯಾವುದೇ BJP ರಾಜ್ಯಕ್ಕೆ ಹೋಗಿ ಅಲ್ಲಿ ಕೇಂದ್ರ ಸರ್ಕಾರದ ಮೆಷಿನರಿಯನ್ನು ಅಲ್ಲಿನ ಸರ್ಕಾರಗಳನ್ನು ದುರುಪಯೋಗ, ಅಲ್ಲಿನ ಸರ್ಕಾರಗಳನ್ನು ಬೀಳಿಸೋದಕ್ಕೆ, ಅಸ್ಥಿರಗೊಳಿಸೋದಕ್ಕೆ, ಗೊಂದಲ ಸೃಷ್ಟಿ ಮಾಡೋದಕ್ಕೆ ಮತ್ತು ವಿರೋಧ ಪಕ್ಷದ ಮುಖಂಡರುಗಳ ಮೇಲೆ ಒಂದು ರೀತಿ ಒತ್ತಡ ತರುವಂಥದ್ದು, ಆರೋಪಗಳು ಮಾಡಿಸುವಂಥದ್ದು ಮತ್ತು ಅವ್ರಿಗೆ ಹೇಗಾದರೂ ಮಾಡಿ ಜೈಲ್ಗೆ ಹಾಕಬೇಕು, ಅರೆಸ್ಟ್ ಮಾಡಬೇಕು, ಏನೋ ಒಂದು ನೆಪವನ್ನು ಹುಡುಕಿ ಅವ್ರಿಗೆ ಒಂದು ಕಷ್ಟಕ್ಕೆ ಸಿಲುಕಿಸ್ಬೇಕು ಅಂತ ಇದು ಇಡೀ ದೇಶದಲ್ಲಿ ಆಗ್ತಾ ಇರುವಂಥದ್ದು. BJP ಬಂದ ಮೇಲೆ ಇವತ್ತು ಒಂದು ರೀತಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಅಲ್ವಾ, ಅದು ನಾವೆಲ್ಲ ನೋಡ್ತಾನೆ ಇದ್ದೀವಿ. ಈಗ ಜಾರ್ಖಂಡ್ ಮುಖ್ಯಮಂತ್ರಿನ ಜೈಲ್ಗೆ ಹಾಕಿದ್ರು, ಶಿವಕುಮಾರ್ ಅವ್ರನ್ನೂ ಜೈಲ್ಗೆ ಹಾಕಿದ್ರು, ಚಿದಂಬರಂ ಅವ್ರಿಗೆ ಜೈಲ್ಗೆ ಹಾಕಿದ್ರು, ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿ ಹಾಕಿದ್ದಾರೆ. ಸೊ ಇದೆಲ್ಲ ಅವ್ರದ್ದು 95% ED IT ರೇಡ್ಗಳಾಗಿರುವಂಥದ್ದು, ED ಕ್ರಮ ತೊಗೊಂಡಿರುವಂಥದ್ದು 95% ಈ ದೇಶದಲ್ಲಿ ವಿರೋಧ ಪಕ್ಷಗಳ ಮೇಲೇ. BJPಯವ್ರನ್ನ ಟಚ್ಚೇ ಮಾಡಲ್ಲ. ಇನ್ಫ್ಯಾಕ್ಟ್ BJPಯವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ. ನೀವು ಎಷ್ಟು ಬೇಕಾದರೂ ಲೂಟಿ ಮಾಡಿ, ನೀವು ಎಷ್ಟು ಬೇಕಾದರೂ ಬ್ಲ್ಯಾಕ್ ಮನಿ ನೀವು ಸಂಪಾದನೆ ಮಾಡಿ, ನೀವು ಏನಕ್ಕಾದರೂ ಉಪಯೋಗಿಸ್ಕೊಳ್ಳಿ, ಅವರಿಗೆ ಪ್ರೊಟೆಕ್ಷನ್ ಕೊಟ್ಟು ಅವ್ರಿಗೆ ಸಹಕಾರ ಕೊಡ್ತಾರೆ. ಬೇರೆ ಕಡೆ ಏನಾದ್ರು ಸಣ್ಣ ತಪ್ಪಾದರೂ ಕೂಡ ಅದ್ರ ಹಿಂದೆ ಹೋಗೋದು, ಬೀಳೋದು, ಹುಡುಕೋದು. ಇವಾಗ ಸಿದ್ದರಾಮಯ್ಯ ಅವ್ರ ಮೇಲೆ ಹೇಗಾದರೂ ಮಾಡಿ ಅವ್ರಿಗೆ ಒಳಗೆ ಹಾಕ್ಸ್ಬಿಡ್ಬೇಕು.
ಅಬ್ರಹಾಂ ಅವರು ದಾಖಲೆ ಸಹಿತ ಹೋಗಿದ್ದಾರೆ.
ಹೇಗಾದರೂ.